ಏನ್ರಿ ಸಿಲ್ಕ್ ಅಂದ್ರೆ ಸಾಕಾಗಿಲ್ಲ ಅಲ್ವಾ? ಎಷ್ಟು ಸಿಲ್ಕ್ ವೆರೈಟೀಸ್ ಇದ್ರೂ ನಮಗೆ ಸ್ಯಾಟಿಸ್ಫೈ ಇರಲ್ಲ. karnataka ಅಂದ್ರೆ ಎಲ್ಲರಿಗೂ ಸಿಲ್ಕ್ ವೆರೈಟೀಸ್. ಸೊ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ ಹೊಸ ಎಕ್ಸ್ಕ್ಲೂಸಿವ್ ಸಿಲ್ಕ್ ವೆರೈಟೀಸ್ ತಂದಿದ್ದೀನಿ. ಇವತ್ತು ತಂದಿರೋ ವೆರೈಟೀಸ್ ಮೀಡಿಯಂ ರೇಂಜ್ ಕಲೆಕ್ಷನ್ಸ್. ಏನ್ರಿ ಮೀಡಿಯಂ ರೇಂಜ್ ಹೇಳ್ತೀರಾ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ? ಬಟ್ ಇವತ್ತು ನಾನು ನಿಮಗೆ ತಂದಿರೋದು ನಿಮ್ಮ ಬಜೆಟ್ ಅಲ್ಲಿ low range, medium range, high range ಅಂದ್ರೆ highest price just two thousand, three thousand. ಮಾರ್ಕೆಟಲ್ಲಿ ಸೆಲ್ ಮಾಡೋ ಕಲೆಕ್ಷನ್ಸ್ ಎಲ್ಲ ಹತ್ತು ಸಾವಿರ, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಸಾವಿರ ಎಷ್ಟೋ ವೆರೈಟೀಸ್ ಇದೆ ಸಿಲ್ಕಲ್ಲಿ. ಸೊ ಬಟ್ ಇವತ್ತು ನಾನು ನಿಮ್ಗೋಸ್ಕರ ತಂದಿರೋದು mixture of collections, mid range varieties, ಒಂದು ನಾನೂರು ರೂಪಾಯಿನಿಂದ ಎಂಟ್ನೂರು ರೂಪಾಯಿ ಒಳಗಡೆ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ ಈ ಕಲೆಕ್ಷನ್ಸ್ನ ಎಂಜಾಯ್ ಮಾಡಿ, ನಿಮ್ಮ ಬಿಸ್ನೆಸ್ ಅಲ್ಲಿ ಆ್ಯಡ್ ಮಾಡಿ, ರಿಟೇಲರ್ಸ್, ಡೀಲರ್ಸ್ ಆ್ಯಂಡ್ ಹೊಸ ಹೊಸ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಬೇಕು ಅನ್ನೋರಿಗೆ ಎಲ್ಲರಿಗೆ ಸೆಟ್ ಟು ಸೆಟ್ ಎಲ್ಲ ಕೌಂಟರಲ್ಲಿ ನೀವು ನೋಡ್ಬೋದು. Rapier silk and silk varieties ಅಲ್ಲಿ ನಮ್ಮ ಹತ್ರ ಆರ್ಗೆನ್ಸಾ ಬೇಸ್ಡ್ ಅಲ್ಲಿ, ಲೈಟ್ ವೆಯ್ಟ್ ನಿಮಗೆ ಟಿಶ್ಯೂ ಸಿಲ್ಕ್ ಇರಲಿ, ಜಿಮ್ಮಿಚೂ ಫ್ಯಾಬ್ರಿಕ್ ಇರಲಿ, ನಿಮಗೆ ಸಿಲ್ಕ್ ವೆರೈಟೀಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಕಾಂಜೀವರಂ ಬನಾರಸಿ ಪ್ಯಾಟರ್ನ್ ನಿಂದ ನಿಮಗೆ ಪ್ರತಿಯೊಂದು ಪೇಪರ್ ಸಿಲ್ಕ್ನಿಂದ, ಬುಟ್ಟ ವರ್ಕ್ ಸ್ಯಾರೀಸ್ನಿಂದ, ಸಿಲ್ವರ್ ಬುಟ್ಟ, ಗೋಲ್ಡನ್ ಬುಟ್ಟ, ಕಾಪರ್ ಬುಟ್ಟ, ಮಿಕ್ಸ್ಚರ್ ಬುಟ್ಟ, ಪ್ಲೇನ್ ಇರಲಿ, ಸಿಂಪಲ್ ಇರಲಿ, ಪ್ರಿಂಟೆಡ್ ಕಮ್ ಬುಟ್ಟ ಎಲ್ಲ ವೆರೈಟೀಸ್ ಇದೆ. ಸೊ ನೋಡೋಣ. First pattern beautiful white colour combination ಅಲ್ಲಿ ಮರೂನ್ ಕಲರ್ ಕಾಂಬಿನೇಷನ್ ಯೂನಿಫಾರ್ಮಿಕ್ ಪ್ಯಾಟರ್ನ್ ಅಲ್ಲಿ ಬಂದಿದೆ. ಬ್ಯೂಟಿಫುಲ್ ಸಾಫ್ಟ್ ಸಿಲ್ಕ್ ಸ್ಯಾರಿ. ಈ ಸ್ಯಾರಿ ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ವೈಟ್ ಬೇಸ್ಡ್ ಅಲ್ಲಿ ಮಿನಿ ಬುಟ್ಟ ವಿತ್ ಗೋಲ್ಡ್. ನಮಗೆ ಮರೂನ್ ಕಲರ್ ಬೇಕು ಅನ್ನೋರ್ಗೆ ಈ ಮರೂನ್ ಕಲರ್ ಬೇಸ್ಡ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ಸ್ಯಾರಿದಲ್ಲಿ ಬ್ಯೂಟಿಫುಲ್ ಕಾಂಬಿನೇಷನ್. ಇದರಲ್ಲಿ ನಿಮಗೆ ಬ್ಲೌಸು ನಿಮಗೆ ಜಕಾಟ್ ಸಿಲ್ಕ್ ಬೇಸ್ಡ್ ಅಲ್ಲಿ ಬ್ಲೌಸ್ ಬಂದಿದೆ. ಈ ಪ್ಯಾಟರ್ನ್ ಬೇಕು ಅನ್ನೋರು ಸ್ಕ್ರೀನ್ ಶಾಟ್ ತಗೊಳ್ಳಿ, ಬೇಗ Contact ಮಾಡಿ. ಸೊ ನೆಕ್ಸ್ಟ್ ಪ್ಯಾಟರ್ನ್ ನನಗೆ ಓನ್ಲಿ ಸಿಲ್ಕ್ ಬಾರ್ಡರ್ ಬೇಕು ಬಟ್ ಬಾಡಿ ಪಾರ್ಟ್ ಕಾಟನ್ ಬೇಕು ಅನ್ನೋರಿಗೆ ಡಾರ್ಕ್ ಪರ್ಪಲ್ ಡಾಟೆಡ್ ಬುಟ್ಟ, ಡಾರ್ಕ್ ಪರ್ಪಲ್ ಡಾಟೆಡ್ ಬುಟ್ಟ combination, mini borders. Mini borders ಅಲ್ಲಿ ಬ್ಲ್ಯಾಕ್ ಇದೆ, ಮ್ಯಾಟ್ ಲುಕ್ ಫಿನಿಶಿಂಗ್ ಇದೆ. ಡಾಟೆಡ್ ಬುಟ್ಟದಲ್ಲಿ ಸ್ಪೆಷಲಿ ಏಜ್ಡ್ ಪೀಪಲ್ ಈ ತರ ಡಿಮ್ಯಾಂಡ್ ಮಾಡ್ತಾರೆ. ಸೊ ನಮ್ಮ ಅಜ್ಜಿಯವರು ಇರೋರು, ಗ್ರಾಮದಲ್ಲಿರೋರಿಗೆ ಈ ತರ ಎಕ್ಸ್ಕ್ಲೂಸಿವ್ ಫ್ಯಾನ್ಸಿ ಕಲೆಕ್ಷನ್ಸ್ ಪರ್ಚೇಸ್ ಮಾಡ್ಕೋಬೇಕು. ನನಗೆ ಸ್ಟೈಲಿಶ್ ಬೇಕು, ಫ್ಯಾನ್ಸಿಯಾಗಿ ಬೇಕು, ಸಿಲ್ಕ್ ಅಲ್ಲಿ ಕಾಂಜೀವರಂ ಗೋಲ್ಡನ್ ಬಾರ್ಡರ್ ಅಲ್ಲಿ ಬೇಕು ಅನ್ನೋರ್ಗೆ ಈ ತರ ಪೇಂಟಿಂಗ್ ಪ್ಯಾಟರ್ನ್, ಪೇಂಟ್ ಪ್ಯಾಟರ್ನ್ ಅಲ್ಲಿ ಒಂದು ಸಾರಿ. ಏನ್ರಿ ಹೇಳ್ತಾ ಇದ್ದೀರಾ? ಹೌದ್ರಿ, ಪೇಂಟಿಂಗ್ ಪ್ಯಾಟರ್ನ್ ಅಲ್ಲೇ ಇದೀವಿ ಸ್ಯಾರಿ. ಬನ್ನಿ ನೋಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಸ್ಯಾರಿ ಡಿಸೈನ್ ರೀ ಇದು, ಸ್ಯಾರಿ ಡಿಸೈನು. ಸೊ ಸ್ಯಾರಿದಲ್ಲಿ ಡಿಸೈನ್ ಈ ತರ ಪ್ಯಾರೆಟ್ ಗ್ರೀನ್, ಬ್ಲೂ, ಗ್ರೀನ್, ಈ ತರ ಕಾಪರ್ ಬಾರ್ಡರ್ ಈ ಪ್ಯಾಟರ್ನ್ ಬಂದಿದೆ. ಬ್ಯೂಟಿಫುಲ್ ಸಾರಿ ವಿತ್ ನಿಮ್ಗೆ ಡಾರ್ಕ್ ಗ್ರೀನ್ ಈ ತರ ವಿತ್ ಬ್ಲೌಸ್ ಬಂದಿದೆ. ನಿಮ್ಗೆ ಸರಿಗೆದಲ್ಲಿ ಈ ತರ ಗೋಲ್ಡನ್ ಪಟ್ಟು ಗೋ ಕೊಟ್ಟಿದ್ದಾರೆ. ಈ ಪ್ಯಾಟರ್ನ್ ಬೇಕು ಅನ್ನೋರು ಈ ಪ್ಯಾಟರ್ನ್ ಅಲ್ಲಿನೂ ಪರ್ಚೇಸ್ ಮಾಡ್ಕೋಬಹುದು. ನಾನು ನಾನು ಎದ್ರಲ್ಲಿನೂ ಕೋಡ್ ಹೇಳಿಲ್ಲ. ಕೋಡ್ ಬೇಕು ಅನ್ನೋರು ಸ್ಕ್ರೀನ್ ಶಾಟ್ ತಗೊಳ್ಳಿ, ಸ್ಕ್ರೀನ್ ಅಲ್ಲಿ ನಂಬರ್ ಇದೆ, Contact ಮಾಡಿ.
ವೆಯ್ಟ್ ಹೆವಿನೂ ಇದೆ, ವೆಯ್ಟ್ಲೆಸ್ಸು ಇದೆ. Peach colour, meenakari or floral based ಅಲ್ಲಿ, ಪಿಕಾಕ್ ಬೇಸ್ಡ್ ಅಲ್ಲಿ beautiful peach combination with green colour ಅಲ್ಲಿ greeny leaf with peacock design highlight ಮಾಡಿದ್ದಾರೆ. ಮಸ್ಟರ್ಡ್ ಅಲ್ಲಿ ಪೈಪಿಂಗ್ ಈ ತರ ವೈಬ್ ವರ್ಕ್ ಕೊಟ್ಟಿದ್ದಾರೆ. ಈ ಪ್ಯಾಟರ್ನ್ ಬೇಕು ಅನ್ನೋರು ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಇದು World Cup is the code with blouse ಬಂದಿದೆ. ಸೊ ಹೆವಿ ಬೇಸ್ಡ್ ಅಲ್ಲಿ ಬಂದಿದೆ. ಸಿಲ್ಕ್ ಅಲ್ಲಿ ನಮ್ಮ ಹತ್ರ exclusive varieties and creamish colour with copper butta, copper butta zari matte look, specially Keralites, Kerala style ಅಂತ ಹೇಳ್ಬೋದು. Kerala sarees, Kerala design, Kerala patterns, cream, half cream, half white, white with ಈ ತರ creamish colour, chocolate colour. Bhagyashree wall three, Bhagyashree wall three is the code. So Kerala style sarees ಬೇಕು ಅನ್ನೋರ್ಗೆ, ಕ್ಲಾಸಿ ಆಗಿರ್ಬೇಕು ಅನ್ನೋರ್ಗೆ ಈ ಸ್ಯಾರೀಸು ನೀವು ಪರ್ಚೇಸ್ ಮಾಡ್ಕೋಬಹುದು. Next pattern Andhra Telangana based highlighted royalty four, royalty four, Rama green colour, Rama green colour with magenta, beautiful floral. So stylish ಅಲ್ಲಿ ಕೊಟ್ಟಿದ್ದಾರೆ ಜಿಗ್ಜಾಗ್ ಬೇಸ್ಡ್ ಅಲ್ಲಿ. ಸೊ ಹೆವಿ ಬುಟ್ಟ, ಕಾಪರ್ ಬುಟ್ಟದಲ್ಲಿ ಸರಿಗೆ ಬಂದಿದೆ. Royalty four is the code. ಈ ಪ್ಯಾಟರ್ನ್ ಬೇಕು ಅನ್ನೋರು ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬಹುದು. Next light one of the mehndi greenish colour with ನಿಮ್ಗೆ ಶೈನಿಂಗ್ ಸಿಲ್ಕ್ ಅಂತ ಹೇಳ್ತೀನಿ ನಾನು. ಶೈನ್ ಇರುತ್ತೆ ಈ ಸ್ಯಾರಿ ಹಾಕೋದ್ರೆ. So navy blue with meenakari pattern border ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಸಗೋನ್ silk, Sagoon silk is the code. So code ನಾನು ಹೇಳ್ತಾ ಇರೋದು ಏನಕ್ಕಂದ್ರೆ so much of collections, unbelievable and uncountable manufacturers. Manufacturers ಹತ್ರ ಈ ತರ ವೆರೈಟೀಸ್ ನೀವು ಬೇಕು ಅನ್ನೋರ್ಗೆ designs, varieties, colour charts, articles ಇರಲಿ, ಫೋಟೋ ಕಾಪೀಸ್ ಇರಲಿ, ಮಾಡೆಲ್ ಫೋಟೋಶೂಟ್ ಮಾಡೋರ್ಗೆ ಪ್ರತಿಯೊಬ್ಬರಿಗೆ ಈ ತರ ಶಾಪ್ ಅಲ್ಲಿ ಬರೋರ್ಗೆ ಸ್ಯಾಂಪಲ್ಸು ಈ ತರ ಇಡ್ತಾರೆ. ಸೊ ಏನೇನು ಎಷ್ಟು ಸ್ಯಾಂಪಲ್ಸ್ ಇದೆ ನೋಡಿ. ಸೊ ಈ ತರ ನಮ್ಗೆ ಒಂದೊಂದು ಸ್ಯಾಂಪಲ್ ಸ್ಟೇಟ್ ವೆರೈಟೀಸ್ ಅಲ್ಲಿ ಪ್ರತಿಯೊಂದು ಸ್ಯಾರಿಗೆ ಈ ತರ ಫೋಟೋ ಕಾಪಿನೂ ಬರುತ್ತೆ. ಸೊ ನಿಮ್ಗೆ ಬೇಕು ಅನ್ನೋರು ನಾರ್ತ್ ಇಂಡಿಯನ್ ಸ್ಟೈಲ್ ಇರ್ಲಿ, ಸೌತ್ ಇಂಡಿಯನ್ ಸ್ಟೈಲ್ ಇರ್ಲಿ, ಎಲ್ಲ ವೆರೈಟೀಸ್ ಬೇಕು ಅನ್ನೋರು ಬನ್ನಿ ಅಂತ ಹೇಳ್ತೀನಿ. ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಬಂದ್ರೆ ವಿಸಿಟ್ ಪರ್ಚೇಸ್ ಅಲ್ಲಿ ಬೊಟಿಕ್ ಬೇಕು, ಶಾಪ್ ಇಡಬೇಕು ಅನ್ನೋರ್ಗೆ ಪ್ರತಿಯೊಬ್ಬರಿಗೆ ವೆರೈಟೀಸ್ ಇದೆ. ಇದೆಲ್ಲ ಕೌಂಟರ್ ನೀವು ನೋಡ್ತಾ ಇದ್ದೀರಾ. So no single piece, only wholesale deal ಮಾಡ್ತಾರೆ. ನೋ ಕಾಂಪ್ರಮೈಸ್, ಕ್ವಾಲಿಟಿ ಇರ್ಲಿ ಕ್ವಾಂಟಿಟಿ ಇರ್ಲಿ, ಕಡಿಮೆ ಬಜೆಟ್ ಅಂದ್ರೆ ಅನ್ಲಿಮಿಟೆಡ್. ನಾವು ರಿಟೈರ್ಡ್ ಆಗಿದ್ವಿ, ಹೋಮ್ ಬೇಸ್ ಬಿಸ್ನೆಸ್ ಮಾಡ್ಬೇಕು ಅನ್ನೋರ್ಗೆ ಪ್ರತಿಯೊಬ್ಬರಿಗೆ ಆಪ್ಷನ್ಸ್ ಇದೆ. ಬಟ್ ಆ ಆಪ್ಷನ್ಸ್ನ ಆಪರ್ಚುನಿಟಿನ ಯಾವ ಥರ ಯೂಸ್ ಮಾಡಬೇಕು, ಟೈಮ್ ರಿಲೇಟೆಡ್ ಕನ್ಸಪ್ಷನ್, ಟೈಮ್ ಎಷ್ಟು ನೀವು ಕೊಡ್ತೀರಾ ಬಿಸ್ನೆಸ್ ಅಲ್ಲಿ ಅಷ್ಟು ನಿಮಗೆ ಯೂಸ್ಫುಲ್ ಬೆನಿಫಿಟ್ಸ್ ನೀವು ಯುಟಿಲೈಸ್ ಮಾಡಿ ಸಕ್ಸಸ್ ಮಾಡ್ಬೋದು. ಸೊ ಈ ವಿಡಿಯೋ ಇಲ್ಲೇ ಎಂಡ್ ಅಪ್ ಮಾಡ್ತೀನಿ. ಫಾರ್ ಸಿಲ್ಕ್ ವೆರೈಟೀಸ್ಗೆ ವೆಬ್ಸೈಟ್, ಸೋಷಿಯಲ್ ಮೀಡಿಯಾ ಪೇಜಸ್ನ ಫಾಲೋ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. C O D options, advance payments, world wide shipping transport ಇದೆ. ಸೆವೆನ್ ಟು ಟೆನ್ ಡೇಸಲ್ಲಿ ಪ್ಯಾನ್ ಇಂಡಿಯಾದಲ್ಲಿ ಬರ್ಬೋದು. And sea services, cargo services ಇದೆ. ಲ್ಯಾಂಗ್ವೇಜಸ್ ಬ್ಯಾರಿಯರ್ ಇಲ್ಲ. ಸೊ ಆಪರ್ಚುನಿಟಿನ ರೈಟ್ ವೇಯಲ್ಲಿ ಯುಟಿಲೈಸ್ ಮಾಡಿ. ಸೊ ಈ ವಿಡಿಯೋ ಎಂಡ್ ಅಪ್ ಮಾಡ್ತೀನಿ. ಕಮೆಂಟಲ್ಲಿ ಶೇರ್ ಮಾಡಿ, ಮರ್ತೋಗ್ಬೇಡಿ. ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ ಎಲ್ಲ ಹತ್ರನೂ ಶೇರ್ ಮಾಡಿ. ಅವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. Keep supporting me until then. Take care, bye.
Sari kurti या हो लहंगा, सही दाम का नाम केसरिया, सही दाम का नाम केसरिया।